ಯಾರು ಯಾರು ಉಪ್ಪ ಉಪ್ಪ ಕೊಡು.
ಏಳು ರೂಪಾಯಿ ಇಟ್ಕೊಂಡ್ ದಿಮಾಕ್ ಮಾಡ್ತಾನ ಪ್ರೇಮ ಕುಮಾರ್. ಹುಲಿ ಹುಲಿಯ ರೌಸ ಅದನ.
ಹುಲಿಯರು ವಂಶ, ಅಂಶ ಅಲ್ಲ ಅದು ವಂಶ.
ಹಾ ಹಾ ಅದು.
ಫಸ್ಟ್ ಯಾಕೆ ಬೇ, ಯಾಕೆ ಕರೆ ಆಗತ್ತಿ? ನಾನು ಬಿಟ್ಟ ಇರಲ್ಲ ಅಂತ ಒಟ್ಟ.
ಹೌದಪ್ಪ, ನಿನ್ ಬಿಟ್ಟು ಇರಕ್ಕಾಗಲ್ಲ.
Guys, welcome back to Crazy Couples YouTube channel. Deepa ನೋಡಕತ್ತೀರಿ ನೀವು ಆಲ್ರೆಡಿ ನಾವು ಎಲ್ಲಿಗೆ ಹೊಂಟೀವಿ ಅಂತ. ಮುಗಿತಾ ಏನಾಯ್ತಪ್ಪ?
ಆಯ್ತು.
ಇವರು ಬೈ ಏನು ಟೆಂಟ್ ಹೊಡೆದಿದ್ರಲ್ಲ ಅವರು. ಈಗ ಹೊಂಟೀವಿ ನಾವು ನಮ್ಮ ಅತ್ತಿ ಊರಿಗೆ, ಸಾಲೋಡಿಗೆ. ದೀಪ ಆರೋ ಹೊಂಟೀವಿ. ನಮ್ಮ ಅತ್ತಿ ಕರ್ಕೊಂಡು ಹೊಂಟಾವ, ಬರ್ರಿ ಒಂದು ಎರಡು ದಿನ ಇರಾಕತ್ತ. ಆಟೋ ನಿಂತೈತೆ ನಮ್ಮದು. ಸಾಲ ತಿಲ್ಬೇ ಅತ್ತಿ, ನೀವು ಒಬ್ಬಗೆ ಕುಂತ್ರ ಆಟೋ ಫುಲ್ ಆಗತ್ತೇನಂತೀನಿ ನಾನು. ಆಟೋದಾಗೂ ಕಿಟಕಿ ಕುಂದ್ರತೀನಿ ಅಂತ ಆಕಿ. ಬಸ್ ಮಾಡಿ ಏನದನ್ನು
ಆರಾಮದೇಮ್ಮ?
ಯಾವ ಸುಸ್ತಾಗಿ ಮಕ್ಕೊಂಬಿಟ್ಟಾನ. ಈಗ ಜಸ್ಟ್ ಬಂದೀವಿ ಬಸ್ ಸ್ಟ್ಯಾಂಡ್ಕ, ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಬಂದೀವಿ. ಬಸ್ ಹುಡುಕ್ಯಾಡಕತ್ತೀವಿ. ನಮಗೆ ಗೊತ್ತಿಲ್ಲ ಬಸ್ ಎಲ್ಲಿ ನಿಂದಿರ್ತಾವ ಅಂತ, ನಮ್ಮ ಅತ್ತಿ ಗೊತ್ತದಾವು. ನಾಳೆ ಫ್ಲೈಟ್ನಾಗ ಇರ್ತೀನಿ, ಹಂಗೆ ನಾನು ಚೇಂಜ್ ಆಗ್ತಿರ್ತೀನಿ. ಬಸ್ ಕರೆಕ್ಟ್ ಟೈಮಿಗೆ ಹೊಂಟೈತಿ, ನಾವು ಹತ್ತಾಗತ್ತೀವಿ, ಬಸ್ ಹೊಂಟೈತಿ. ನಮ್ಮ ಹೆಂಗ್ ಕ್ಯಾಮ್ರಾ ಹಿಡ್ದಿದ್ ನೋಡಿ ಮತ್ತಿಟ್ಟು ಸುಮ್ ಕೂತಾಳ ಬೇಕಂತ. ನೋಡಿ ನೋಡಿ ಇದು ಮಾಡ್ತಮ್ಮ. ಎಷ್ಟ್ ಸ್ಮಾರ್ಟ್ ಕಾಣಕತ್ತಿ ಬೈ ಅತ್ತಿ, ಭಾರಿ ಸ್ಮಾರ್ಟ್ ಕಾಣಕತ್ತಿ. ದೀಪಾನ್ ಬಿಟ್ಟು ಒಳ್ಳೆ ನಿನ್ನ ಮದ್ವಿ ಮಾಡ್ಕೊಳಂಗಾಗೈತಿ. ಅರ ಅಕ್ಕಾರ ಎತ್ಕೊಂಡು ಮಕ್ಕೊಂಡ್ಬಿಟ್ಟಾರ, ಮಕ್ಕೊಂಡ್ಬಿಟ್ಟಾನ ಪಾಪ ನಿದ್ದೆ ಗಿಟ್ಟಿದ್ದ ಅವನು. ಮಾತಾಡೋದು ಕೇಳಿಸಲ್ಲ, ಗಾಳಿ ಭಾಳ ಐತಿ. ವಾಪಸ್ ಈಗ ತಾಳಿಕೋಟಿಗೆ ಇಳಿತೀವಿ. ತಾಳಿಕೋಟಿಗೆ ಇಳಿದು ಅಲ್ಲಿ ಕಂಟಿನ್ಯೂ ಮಾಡೋದು. ಬಿದ್ದಿತ್ತು, ಈಗ ಸಿಗ್ನಲ್ ಬಿಟ್ಟೈತಿ. ನಮ್ಮೂರ್ ಕಡೆ ಇವೆ ಅಲ್ಲ ಸಿಗ್ನಲ್, ಮತ್ತೆ ಸಿಗಲ್ಲ ನೋಡ್ರಿ. ಇದು ಆ ಕಡೆ ಬಿದ್ದೈತಿ ಸಿಗ್ನಲ್, ಆ ಕಡೆ ಸೈಡಿಗೆ ಬಿದ್ದೈತಿ. ಆದ್ರೂ ನಾವ್ ಹಿಂಗ್ ಮಗ್ಲಾಶ್ ಬಸ್ ಡ್ರೈವರ್ ಹೊಂಟ್ರ, ನಾವ್ ಹೊಂಟಿಲ್ಲ. ಹತ್ತಿ ನೋಡ್ರಿ, ಹತ್ತಿ. ಯಾರ್ಯಾರು ಹತ್ತಿ ಹಾಕಿರಿ ಹೊಲ್ದಾಗ? ನಾವಂತೂ ತೊಗರಿ ಹಾಕಿವಿ. ತಾಳಿಕೋಟಿ ರೀಚ್ ಆಗಿವಿ. ಇಲ್ಲಿಂದ ಮತ್ತೆ ವಾಪಸ್ ಸಾಲುಡಿಗೆ ಹೋಗ್ಬೇಕು ಬಸ್ ಸ್ಟ್ಯಾಂಡ್ನಿಂದ. ತಾಳಿಕೋಟೆಯಾಗ ಬಂದು ಸೀದಾ ಡೈರೆಕ್ಟ್ ಬಸ್ ಸಿಕ್ತು, ಬಸ್ ಹತ್ತೀವಿ ಈಗ ಸಾಲೋಟಗಿ ಬಸ್ಸು. ಸಬ್ಸ್ಕ್ರೈಬರ್ ಫ್ರಂಟ್ ಸೀಟಿಗೆ ಕುಂತು ಬಿಟ್ಟಿವಿ ನಾನು ದೀಪ. ನೋಡ್ರಿ ಹೆಂಗೈತಿ ವಾತಾವರಣ, ಸುತ್ತ ಎಲ್ಲ ಏನಂತಾರ ಹೊಲಗಳು. ಈ ಬೋರ್ಡ್ ನೋಡಿದ್ರೆ ನಿಮ್ಗೆ ಏನ್ರ ನೆನಪು ಬರ್ತಿರ್ಬೋದು.
ಗ್ಲಾಸ್ ಹೊಲ್ಸಾಗಿತ್ತು ಹುಣಸಿ. ಈಗ ಜಸ್ಟ್ ಬಂದು ಇಳಿದೀವಿ ಸಾಲೋಡ್ಗಿಗೆ. ಇಲ್ಲಿಂದ ಮನೆ ದೂರ ಐತಿ. ನಮ್ಮ ಮಂಜು ಬೈಕ್ ಇಲ್ಲೇ ನಿಂದಿರ್ಸಿ ಚಾವಿ ಕೊಟ್ಟು ಹೋಗ್ಯಾನ. ನಡ್ಕೋತ ಹೋಗೋಕ್ಕಾಗಲ್ಲ ಅಂತ ನಾನು ದೀಪಾ ಬೈಕ್ ಮೇಲೆ ಹೋಗ್ತೀವಿ, ಸ್ಕೂಟಿ ಮೇಲೆ. ಜಸ್ಟ್ ಮನೆಗೆ ಬಂದು ಕುಂತೀವಿ ಈಗ. ಮತ್ತೆ ಬಜ್ಜಿ ತೊಗೊಂಬಂದು ಕೊಟ್ಟಾಳ. ಇಂಥವು ಬಜ್ಜಿ ಜಿಲೇಬಿ ನಮ್ಮ ಮತ್ತೆ ಕೆಲಸ ಬಜ್ಜಿ ಜಿಲೇಬಿ ಬೇಕಾದಲ್ಲಿ ಹೋಗಿ ಬಜ್ಜಿ ಜಿಲೇಬಿ. ಈಕಿ ನಮ್ಮ ಜಾನು. ಜಾನು, ಏ ಜಾನು, ಇವು ಬಜ್ಜಿ ತಿಂತಾಳೆ.
ಅಗ್ರಿದ್ದಿದ್ದಿಲ್ಲ ಇವು.
ಅಯ್ಯೋ ಹ್ಞೂ ಹಿಂಗ ಮಾಡೋದು ಬಜ್ಜಿ ತಿಂತಾರನ?
ಕನ್ನಡ ಸಿಂತಿ ಬಿಡಪ್ಪ, ಓವರ್ ಮಾಡಮ್ಮ ಹೊತ್ತು ಅದ ನಮ್ಗ.
ಇನ್ನೊಂದ್ಸಲ ಅಂದ್ಬಿಡು, ಪುಣ್ಯ ಬರ್ತಾ.
ಇಪ್ಪಂಡಿಗೆ
ಅದು ಮೈಕ್ ಇಂಪಾರ್ಟೆಂಟ್ ಐತೆ ಅಂತ ಹೇಳ್ಕೊಟ್ಟಿದ್ದಿ ಅವ್ರಿಗೆ.
ಇಪ್ಪಂಡಿಕ ಐತಿ ಇಪ್ಪಂಡಿಕ.
ನಿನ್ನೆ ಸ್ಟೇಜ್ ಮೇಲೆ ಏನು ಮಾಡಿದಿ?
ಹಾ,
ಹಾ, ಸ್ಟೇಜ್ ಮೇಲೆ ಏನು ಮಾಡಿದೆ ಅವರಿಗೆ?
ಯಾರು ಮಿಸ್ ಮಾಡಿದೆ?
ಮಿಸ್ ವಿಶ್ ಅದು ಇಂಗ್ಲೀಷ್ ಕಲಿಯಾಕತ್ತಾವ. ಕಲಿ ಕಲಿಬೇಕು ಚಲೋ.
ಕೊಟ್ರ ಬಂತ ಜಾನೂರ್ ಗಾಡಿ.
ಇಲ್ಲ ಒಳಗ ಆ ಸುಮ್ ಶಾಂಪಲ್ ಕುಂದ್ರಿಸಿ ಅವನಿಗೆ. ಬಾ ಹಂಗೆ ಹೇಳ್ಕೊಂಬ ಮುಂದೆ ತಳಗ ಕಾಲು ಹತ್ತಿಲ್ಲ ನೀನು. ಬಾ ಮುಂದೆ ಬಾ ಹಂಗೆ. ಸುಮ್ ಕುಂದರ್ಸಿ ಅವನಿಗೆ. ನಾ ಕುಂದರ್ಸ್ಬಾರ್ದು ಲೈಟ್.
ಇಲ್ಲಿ ಕುಂದ್ರ ನೋಡೋಣ, ಕುಂದ್ರ ಇಲ್ಲಿ ಮಗನೇ, ಇಲ್ಲಿ ಮಗನೇ, ಕುಂದ್ರ ಮಗನೇ.
ಈಗ ನೋಡ್ರಿ, ಈಗ ಚಲೋ ಆತು
ಹಾ,
ನೋಡ್ಗ. ಹಿಡ್ಕೊ, ತಗೋ ತಗೋ.
ನೀವು ಬಾಯಿ ರೀ ಬಾಯಾಗ ಇಟ್ಕೊಳ್ಳೋದು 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 ಹುಡುಗ.
ಅಯ್ಯೋ ಏನಾರ ಸಿಗಲಿ. ನಾನು ನೋಡ್ರಿ ಈಗ ಎಲ್ಲಿ ಬಂದು ನಿಂತೀನಿ, ರೋಡ್ ಸೈಡ್ ಇಲ್ಲಿ ತಿಪ್ಪೆ ಬಂದು ನಿಂತೀನಿ. ಯಾಕಂದ್ರೆ ನೆಟ್ವರ್ಕ್ ಬರ್ಲಾರ್ದಕ್ಕೆ ವಿಡಿಯೋ ಅಪ್ಲೋಡ್ ಆಗೋವಲ್ತು. ಅದಕ್ಕೆ ಸಂಬಂಧ ಇಲ್ಲಿ ಬಂದು ನಿಂತೆ. ಅಲ್ಲಿ ಹಿಂದೆ ನಿಂತಿದ್ದೆ, ಅಲ್ಲಿ ಹೋಗಲಿಲ್ಲ. ಸ್ವಲ್ಪ ಹಾಗೆ ಮುಂದೆ ಬರೋದು ನಿಂದ್ರೋದು ಮುಂದೆ ಬರೋದು ನಿಂದ್ರೋದು ಮಾಡಾಕತ್ತೀನಿ. ಇಲ್ಲೊಂದು ಸ್ವಲ್ಪ ನೆಟ್ವರ್ಕ್ ಬೆಟ್ರ್ ಐತಿ, ಅದಕ್ಕೆ ಇಲ್ಲೇ ನಿಂತೀನಿ. ಒಂದು ನಲ್ವತ್ತು ನಿಮಿಷ ಆತು ನಿಂತು ನಾನು ವಿಡಿಯೋ ಅಪ್ಲೋಡ್ ಮಾಡೋ ಸಂಬಂಧ. ಇಲ್ಲೇ ನಿಂತೀನಿ ನೋಡಿರಿ. ಏನು ಮಾಡ್ಬೇಕು, ವಿಡಿಯೋ ಅಪ್ಲೋಡ್ ಆಗಿಂದ ವಾಪಸ್ ಮನೆಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕು. ನಿನ್ನೇನೋ ನಿದ್ದೆ ಆಗಲಿಲ್ಲ, ಥಂಡಿ ಜಾಗಿಲ್ಲ ಅದು ಇಲ್ಲ ಅಂತ. ಇವತ್ತರ ಒಂದು ಸ್ವಲ್ಪ ಕರೆಕ್ಟಾಗಿ ನಿದ್ದೆ ಮಾಡ್ಬೇಕಂತ ಅನ್ಕೊಂಡಿನಿ. ಏನಾಗುತ್ತೆ ಗೊತ್ತಿಲ್ಲ. ದೀಪಾ ಗೈಸ್ ಜಸ್ಟ್ ಮನೆಗೆ ಬಂದು ಊಟ ಮಾಡಿದೆ. ಊಟ ಮಾಡಿ ಒಂದು ಚರಿಗೆ ಮಜ್ಜಿಗೆ ಕುಡಿಯಾಕತ್ತೀನಿ ನೋಡ್ರಿ ಹೆಂಗೈತೆ ಮಳ್ಳಿ ಮಜ್ಜಿಗೆ, ಹಳ್ಳಿ ಮಜ್ಜಿಗೆ. ಇಂಥ ಚರಿಗೆ ಹಾಕಿ ಕುಡಿಬೇಕದು, ಅದೇ ಮಜಾ. ಹಂಗೆ ಯಾವ್ದಾರ ಗಾಜಿನ ಗ್ಲಾಸ್ ಒಳಗೆ ಹಂಗೆ ನಡೆಯಂಗಿಲ್ಲ. ಇಂಥ ಚರಿಗೆ ಒಳಗೆ ಮತ್ತು ಚರಿಗೆ ಹಿಂಗೆ ಇರ್ಬೇಕು, ಅದು ನೆಗ್ಗಿರ್ಬೇಕು, ಅದ್ರಾಗ ಕುಡಿದೆ ಮಜಾ.
ಒಂದು ಚರ್ಗಿ ಮಜ್ಜಿಗೆ ಆರಾಮಾಗಿ ಕುಡಿಬೋದು ಆರಾಮಾಗಿ.
ಇನ್ನೇ ಈಗ ಜಸ್ಟ್ ಊಟ ಮಾಡ್ದೆ.
ಯಾರು?
ಇಬ್ರು ಉಂಡ್ವಿಲ್ಲ.
ನಾನು ಬಿಟ್ಟು ಉಣಕತ್ತಿದ್ದೀನಿ ನೀನು.
ಮತ್ತೆ ನೀವು ವಿಡಿಯೋ ಬಿಡಾಕ್ ಹೋಗಿದ್ದಿಲ್ಲ.
ಹ್ಞೂ ನೀ ಎಲ್ಲಿ ಹೋಗಿದ್ಲೆ ಮಗನೇ? ಅಲ್ಲಿ ಬಂದಿಲ್ಲ ಪಾಪ, ಅಲ್ಲಿಗೆ ಬಂದಿಲ್ಲ ಮಗನೇ. ಯಾರು?
ಈ ತಿರ್ಗ್ಯಾಡಕತ್ಬಿಟ್ಟು ಅವ್ನು ತಗೊಂಡ್ ತಗೊಂಡ್ ತಗೊಂಡ್.
ಯಾರು ಯಾರು ಯಾರು? ಅಲ್ಲಿ ಏನು ಮಾಡಿದಿ? ಕಾಟ ಮೇಲೆ ಏನು ಮಾಡಿದಿ?
ಸುಶ್ ಮಾರಿದ.
ಹುಚ್ಚು ಐತೇನ ನೋಡ್ರಿ ಹೆಂಗೈತಿ ಪ್ಲೇಸು. ನಾನೆಲ್ಲ ನೋಡೀನಿ. ನೀವು ನೋಡ್ರಿ, ಸೂರ್ಯ ಮುಣಗಾಕತ್ತಾನ. ಟೈಮ್ ಒಂದು ನಾಲ್ಕೂವರೆ ಆಗೈತಿ. ಒಂದು ವಿಡಿಯೋ ಎಡಿಟ್ ಮಾಡಬೇಕಿತ್ತು. ಅಲ್ಲಿ ಭಾಳ ಸೌಂಡ್ ಗದ್ದಲ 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 ಇತ್ತು. ಅದಕ್ಕೆ ಇಲ್ಲಿ ಬಂದು ಕುಂತೀನಿ. ಬಾಕ್ಲ ಕ್ಲೋಸ್ ಮಾಡಿದ್ರೆ ಸಣ್ಣ ಹುಡುಗರು ಆಟ ಆಡೋದು, ಚೀರಾಡೋದು, ಗಾಡಿಗಳು ಓಡಾಡೋದು ಮನೆ ಮುಂದೆ. ಅದ್ರ ಸಂಬಂಧ ಇಲ್ಲಿ ಬಂದು ಕುಂತೀನಿ. ಎಡಿಟ್ ಮಾಡೋಕೆ ಬಂದಿದ್ದೆ ಇಲ್ಲಿ, ಬಟ್ ಎಡಿಟ್ ಮಾಡೋಕೆ ಮನಸ್ಸು ಬರೋಲ್ದು. ಒಂದು ಹತ್ತು ನಿಮಿಷ ಫೋನ್ ಸೈಡಿಗೆ ಇಟ್ಟು ಆರಾಮಾಗಿ ಕುಂದಿರ್ಬೇಕಂತ ಆಗತೈತಿ. ಹಿಂಗೆ ನೋಡ್ಕೋತ ಎಡಿಟ್ ಮುಗಿಸಿ ಒಂದು ಹತ್ತು ನಿಮಿಷ ಕುಂದಿರ್ತೀನಿ. ಅಷ್ಟೊತ್ತಿಗೆ ದೀಪ ಫೋನ್ ಹಚ್ಚ ಮನೆಗೆ ಹೋಗ್ತೀನಿ. ಯಾಕತ್ತಿ ಆರಾಮದ್ಯಾ?
ಆರಾಮ. ಹ್ಮ್, ಆರಾಮದಿ ನೀನು?
ನಮ್ಮ ಸಣ್ಣ ಅತ್ತಿ, ನಮ್ಮ ಸಣ್ಣ ಅತ್ತಿ ಅಂದ್ರ ನಡ್ಬರ್ಕಿನ ಅತ್ತಿ, ಲಾಸ್ಟ್ ಅತ್ತಿಕಿ.
ಅಲ್ಲಿ ಕಿರ್ ದಾರ್ಯಾಗ ಯಾರ ಮನೆಗೆ ಹೋಗ್ತೀರತ್ತಂದ್ರ ಹಣ್ಮವ್ರ ಮನೆಗೆ ಹೋಗ್ತೀನತ್ತಂದೆ.
ಹತ್ತಿದಾರ ಭಾಳ ಮಂದಿ ಅದಾರ, ಹತ್ತಿ ಮಕ್ಳು ಕಮ್ಮಿ ಅದಾರ.
ಹಣ್ಮವ್ರ ತಂಗಿ ಏನ್ ಅಂದ್ಲು ಹ್ಞೂ ಅಂತ. ಅಯ್ಯೋ, ನಿಮ್ಮ ಅಕ್ಕ ಹಿಡಿಯೋದ ಬಂದಾಳ, ನೀ ಬಂದಿ.
ನೀ ಏನ್ ತಿರ್ಗಾಡಿದ್ಯಲ್ಲ, ಹಾಕೊಡಿ ನಿಮ್ಮ ಅಕ್ಕ ಹಂಗದ.
ಬೇ ನಮ್ಮಲ್ಲಿ ಬೇ, ನೀ ಇಷ್ಟು ಹ್ಯಾಂಡ್ಸಮ್ ಅದಿ ನೀ, ಅವ್ರ ತಂಗಿ ಹೆಂಗ ಇರ್ಬೇಕಂತಾರ, ಮಗಳು ಇರ್ಬೇಕಂತಾರ.
ಹಂಗಲ್ಲ ಅದೇ,
ಅಷ್ಟು ಹ್ಯಾಂಡ್ಸಮ್ ಅದಿ ನೀನು.
ಹಂಗಲ್ಲ ಹಂಗಲ್ಲ, ಇಲ್ಲಿ ಕೇಳ್ರ ಅಂದೆ. ಬುತ್ತಿ ರೊಟ್ಟಿ ತಗೊಂಡು ಇದ್ರಾಗ ಹಿಡಿಯೋದಾಗ ನೀವು ನಿಮ್ಮ
ನೀ ಅಂದ್ರೆ ಭಾಳ ಇಷ್ಟ ನನಗೆ.
ನಾ ಇಷ್ಟ ಮೊದಲ ನೀನೇ ಮಾಡ್ಕೋಬೇಕು.
ಹಾ, ಅದಕ್ಕೆ ನಿನ್ನಿಂದ ದೂರ, ಅದಕ್ಕೆ ನಿನ್ನಿಂದ ದೂರ ಇರ್ತೀನಿ ನಾನು.
ಹೌದನ?
ಎಲ್ಲಿ ಪ್ರೀತಿ ಹೆಚ್ಚಾಗಿ ಈಕಿನ ಬಿಟ್ಟು ನಿನ್ನ ಮಾಡ್ಕೊಂಡು ಹಿಡ್ಕೊಂಡೆ ಅಂತ.
ಏ, ನೀವು ಹೋಗ.
ಈಗ ಈಗ ಆಕಿ ಇರ್ಲಿಲ್ಲ ಅಂದ್ರೆ ನಾನು ನಿನ್ನ ಕರ್ಕೊಂಡು ಹೋಗ್ತಿದ್ದೆ.
ಯಾಕೆ ಇಬ್ರು ಇರ್ತೀವಿ ನಡೆಯಲ್ಲ?
ಬೇಡ, ಇಲ್ಲಿ ಜಗಳ ಬಿಡಿಸೋದಾಗಲ್ಲ ನನಗೆ.
ಯಾಕೆ? ಎಲ್ಲ
ಆರಾಮದಿಲ್ ಬೇ?
ಹ್ಞೂ, ಆರಾಮದಿ. ಹೆಂಗಿದ್ರು ಇರ್ಬೇಕಲ್ಲ. ನೀ ಆರಾಮದಿ ಇಲ್ಲಿ?
ನೀ ಆರಾಮಿದ್ರ ನಾ ಆರಾಮಿರ್ತೀನಿ.
ಇಲ್ಲ, ನೀ ಆರಾಮಿದ್ರ ನಾ ಆರಾಮದಿ.
ಈ ಈಗ ನಿಮ್ಮಿಬ್ಬರದು ಒಂದು ಡೈಲಾಗ್ ಐತಿ, ಹೆಂಗಿದ್ರು ಆರಾಮ ಇರ್ಬೇಕಲ್ಲ, ಆರಾಮ ಇರ್ತೀರಿ.
ಏನದು?
ಮತ್ ಮೇಲೆ ಅದ ಒಂದು ಡೈಲಾಗ್, ಹೆಂಗಿದ್ರು ಇರ್ಬೇಕಲ್ಲ ಅಂತ.
ಯಾರ್ಯಾರ್ದು? ಈಕಿದ ನಂದ.
ಅಂದ್ರೆ ನಿಮ್ಗೆ ಏನಂತ ಕಷ್ಟ ಬಂದೈತಿ? ದೀಕ್ಷಾ, ಏ ದೀಕ್ಷಾ, ಉಪ್ಪ ಕೊಡು
ಉಪ್ಪ ಕೊಡು, ಉಪ್ಪ ಕೊಡು.
ಪಾಪ ಪಾಪ.
ಪಾಪ.
ಪಾಪ ಉಪ್ಪ ಕುಡಿ.
ಮೂರು ಯಾವ
ಅಮ್ಮ ಕುಡ್ಸ ಹೋಗಂಜ, ಉಪ್ಪ ಕೊಡು.
ಅಕ್ಕ
ಇಲ್ಲ, ಚಡ್ಡಿ ಹಾಕಂದ್ರಲ್ಲ ಕೈ ಹಾಕ.
ಮೊದಲು ಚಡ್ಡಿ ಯಾವ ಮೊದಲು ಕಾಲಿ ನೀನ್ ಚಡ್ಡಿ ನೋಡ್ಕೊಂಡು ಬಿಚ್ಚಿ ಹೊಳ್ಕೊಂಡು.
ತಮ್ಮನ್ ಕುಂಡಿ ತೊಳಿತಾಳ ಆಕಿ. ಏ ದೀಕ್ಷಾ, ನಿಮ್ ತಮ್ಮನ್ ಕುಂಡಿ ತೊಳೆಯವ,
ಏ, ಅವ್ರು ನೋಡಿ, ಅವ ಚಡ್ಡಿ ಹಾಕಂದಿಲ್ಲ.
ಕುಂಡಿ ತೊಳೆಯವ, ತಮ್ಮನ್ ಕುಂಡಿ ತೊಳೆ.
ಉಪ್ಪ ಕೊಡು ಹೋಗ. ಉಪ್ಪ ಕೊಡ ಪಾಪ.
ಏ
ಏ ಮರೆ ಕೈ. ಉಪ್ಪ ಕೊಡ.
ಬಗ್ ಬಗ್ ನೋಡ್ತಾಳ ಆಕಿ.
ಹ್ಮ್, ಉಪ್ಪ ಕೊಡ, ಉಪ್ಪ ಕೊಡ ಪಾಪ.
ಏ ಕೊಡ ದೀಕ್ಷಿ.
ಅವ್ನ ಹಂಗೆ ಹತ್ತಾಳಂತ ಬೇಕಿ.
ಅವ ಏನ್ ಮಾಡ್ತಾನ ನೋಡಮ್ ತಡಿ, ಅವ ಏನ್ ಮಾಡ್ತಾನ ನೋಡಮ್ ತಡಿ.
ಅಮ್ಮ, ನೀ ಕುಡಿಸ್ಬೇಕ ಅಮ್ಮ. ಆಕಿನ ಅಮ್ಮ ಕೊಡ್ತೆ ಒಂದು.
ಎತ್ತಿನಾಗ ಆಯ್ತು ಬಿಡು. ನೆಲಕ್ಕಿ
ಎಷ್ಟು ದಿನ ಆಗಿತ್ತೈತಿ ಇವು ನೋಡ್ಲಾರ ನಾನು.
ಬಿಡ. ಹುಡುಗಿ ಅಂತ ಬರ್ತೈತೆ.
ಏನು ತೊಗರಿ ಕಾಳಲ್ಲ, ತೊಗರಿಕಾಯಿ.
ನಿಮ್ಮ ಹೊಲ್ದಾಗ ಮಣಾರ ಅದಾವ.
ನಾವು ಹೊಲದ ಕಡೆ ಹೋಗಲ್ಲಲ್ಲ,
ಹೋಗುದಲ್ಲ, ಹೋಗ್ಬೇಕು.
ಎಲ್ಲಿ ಹೋಗ್ಬೇಕು? ನಮ್ಮ ಕೆಲಸ ಯಾರು ಮಾಡ್ಬೇಕು ಅಲ್ಲಿ ಬೆಂಗಳೂರಾಗ? ಉಪ್ಪ ಕೊಡು ದೀಕ್ಷಾ,
ಉಪ್ಪ ಕೊಡಾಗ ತಗ ಕೊಡು.
ದೀಕ್ಷಾ.
ನೀ ಕೊಡಪ್ಪ, ಆಕಿ ಉಪ್ಪ ಕೊಡು.
ಯಾರು ಯಾರು? ಉಪ್ಪ ಉಪ್ಪ ಕೊಡು, ಉಪ್ಪ ಕೊಡು ಅಕ್ಕ.
ನೋಡವ ಹೆಂಗ ಉಪ್ಪ ಅಂತ ಕೊಡ್ರಿ. ನಮ್ಮ ದೀಕ್ಷಾನು ಕೊಡ್ತಾಳ, ಕೊಡಿಯವ. ಅರೇ ಪಾಪನೇ, ಅಯ್ಯೋ ಅಲ್ಲೋಡ ನಾಯಿ ಬರ್ತದೆ.
ಯಾರು ಹೊಡ್ಯಾಕತ್ತಿರ್ಬೇಕು ನೋಡಕ್ಕಿ, ಎಟ್ಟ ಅಳ್ತಾಳ.
ಅಚ್ಚೆ ಏಯ್ ಹೊಡಿ ಅಚ್ಚೆ ಆ ಪ್ರಿಯ.
ಅಡ್ಡಾಡ್ಕೋತ ಅಡ್ಡಾಡ್ಕೋತ ರಾತ್ರಿನೇ ಆಗ್ಬಿಟ್ಟೈತಿ. ಮುಂದ್ ಕಾಣಲ್ಲ, ಹಿಂಗ್ ಫ್ಲ್ಯಾಶ್ ಕಣ್ಣಿಗೆ ಹಿಡ್ಕೊಂಡ್ರ. ಯಾರೋ ಸಾಂಗ್ ಹಾಕ್ಯಾರಲ್ಲಪ್ಪ, ಮುಂದ್ ಕಾಣಕತ್ತಿಲ್ಲ. ಇಲ್ಲೇ ಎಲ್ಲಿಗೆ ಹೊಂಟಿವಿ ದೀಪ? ನಿಮ್ಮ ಅಕ್ಕಾರ ಮನೆಗೆ.
ನಮ್ಮ
ನಾವು ಅಲ್ಲಿ ಹೋಗಿ ಕುಂತೀವಿ, ಯಾರೋ ಎದ್ದು ಅಳಾಕತ್ ಬಿಟ್ಟಾನ. ಒಂದು ಎಷ್ಟೊಂದು ಹುಡ್ರು ಎದ್ದು ಓಡ್ ಬಂದಾವ, ಆಟ ಒಳಕತ್ತಾರ ಬರ್ರಿ ಅಣ್ಣ. ಓಡಿ ಬಂದಿವಿ. ಆ ಒದ್ದು ಬಿಟ್ಟಿದ್ ನಾವ.
ಕುಂಚಿಗೆ ಬೇರೆ
ಕುಂಚಿಗೆ ಬ್ಯಾರೆ ಹಾಕ್ಯಾರ ವಾರ ಕುಂಚಿಗೆ ಅದ. ಆ ವಾರ ಕುಂಚಿಗೆ. ಹಾಂ, ಇವತ್ತು ಆರೋ ಭಾಳ ತೋರಿಸಿಲ್ಲ ಇವತ್ತು ಆರೋ ಒಳಗೆ.
ಹ್ಮ್
ಓದಿಲ್ಲ ಮಗನೇ, ಓದಿಲ್ಲ. ನಿಂದೆ ಭಾಳ ತೋರಿಸ್ಬೇಕಣ್ಣ. ನೋಡಪ್ಪ ಬಾಡಿಗಾರ್ಡು. ಹ್ಞೂ, ಇಲ್ಗಪ್ ಇಲ್ಗಪ್. ಲಾಗ್ನು ಜಾಸ್ತಿ ಮಾಡೋಕ್ಕಾಗಿಲ್ಲ ಇವತ್ತ. ಬರೇ ಬಂದ ಅನ್ಸುತ್ತೆ ಎಲ್ಲರಿಗೆ ಮಾತಾಡ್ಸೋದು, ಅವ್ರು ಬರ್ದು ಮಾರೇ ಮಾತಾಡೋದು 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 ಆಗೈತಿ. ಬೀಳಲ್ಲ ಹಳ್ಳಿ ಸೀದಾ ಹೆಂಗೆ ಒಳಗೆ ಬಿಡ್ತಾನ ನೋಡಿ ಆಗ ನಾಟಕ ಮಾಡ್ದಾನ. ಛೀ ಛೀ, ಅಟ್ಟು ಹೊಲಸು ಮಾಡ್ಕೊಂಡೈತಿ ನೋಡಿ ಇದು.
ಜ್ವಲ್ಲ.
ಹ್ಞೂ, ಬಾಯ್ ತುಂಬ ಜೊಲ್ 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 ಜಳಕ ಮಾಡ್ಸಿವಿ. ಈಗ ಎದ್ದಾನ, ಈಗ ಲಗಳೆ ಎದ್ದಾನ. ಕೈಯಾಗ ಬಾಯಾಗ ಕೈ ಹಾಕ್ಕೊಂಡು ಹಾಕ್ಕೊಂಡು ಹಾಕ್ಕೊಂಡಾಗ ಚಡ್ಡಿ ಹಾಕೊಂಡಿಲ್ಲ, ಏನು ಹಾಕೊಂಡಿಲ್ಲ ಹುಡುಗ. ತೋರ್ಸ್ಬೇಕಂದ್ರ ಮುಚ್ಕೋ ಇದನ್ನ. ಹಾಂ, ಒಬ್ಬನೇ ಆಡಕತ್ತಾನ ಯಾಕೆ? ಒಂದು ಐದು ನಿಮಿಷ ಅಷ್ಟೇ ಅದು. ಎಲ್ಲಿ ಮಗನೇ, ನಿಮ್ಮ ಮಮ್ಮಿ ತೋಳು ಭಾರಿ ಮಾಡ್ಸಾಳಲ್ಲ ನಿನಗೆ? ಏನು ಗುಂಡ ಮಾಡ್ತಾಳ, ಏನು ಮಾಡ್ತಾಳ? ಯಾರು ಸೀದಾ ಅದ ಒಳ್ಳೆ. ಏ ಏ ಸಾಕು ಸಾಕು ಸಾಕು,
ವಾಪಸ್ ಒಳ್ ಬಿದ್ದ, ಈಗ ಒಳ್ ಬಿದ್ದ.
ಬಿದ್ದುಬಿಟ್ಟು ನಾವು ನಾ ವಿಡಿಯೋ ಮಾಡೋದ್ರೊಳಗೆ ಆಗ ಎಷ್ಟೊತ್ತು ವಿಡಿಯೋ ಮಾಡೀನಿ, ಬೀಳವಲ್ಲಾಗಿದ್ದ, ಈಗ ಬೀಳ್ತಾನೆ.
ಇವತ್ತು ನಾ ರೊಟ್ಟಿ ಮಾಡೀನಿ.
ಎಷ್ಟೋ ವರ್ಷ ಆದ್ಮೇಲೆ ನಮ್ಮ ಅತ್ತಿ ಕಾಯಿನ ರೊಟ್ಟಿ ಉಣ್ಣೋ ಋಣ ಸಿಕ್ಕೈತೆ ಅವನು.
ಕರೇನಲ್ಲ, ನಾನು ಕೈಯ ನೀ ರೊಟ್ಟಿನೂ ಉಂಡಿ.
ಜನ್ಮದಾಗ ತಿಂದಿಲ್ಲ ನೀನು ಕಾಯಿನ ರೊಟ್ಟಿ, ಇವತ್ತು ತಿನ್ನಾಗತ್ತೀನಿ.
ರೊಟ್ಟಿ ಮಾಡಾಕರ ನೀವು ಮುಂದೆ ಕುಂತಿಲ್ಲ ಅಲ್ಲ.
ಇವತ್ತು ಕೂಡಿ ಬಂದೈತೆ ನೋಡೈತಿ ಕಾಲದು. ನಾ ತಿನ್ಲಿ ಅಂತ ಮಾಡಿ ಅನ್ಸತ್ ನೀನು, ನಾ ತಿನ್ಲಿ ಅಂತ ಮಾಡಿ ಅನ್ಸತ್ ಇವತ್ತು.
ನನ್ನ ಕೈಯನ್ ರೊಟ್ಟಿ. ಆ ಹ್ಞೂ, ಮತ್ತೆ ಆಕೆ ನಿಮ್ಮ ದೊಡ್ಡ ಅತ್ತಿ ಮಾಡ್ತೀನಿ ಅಂದ್ಲು, ಬ್ಯಾಡ ಇವತ್ತು ನಾನೇ ಮಾಡ್ತೀನಿ ಅಂತೇಳಿ ಅಂದೆ, ಮಾಡಿ ನೋಡು.
ಯಾಕ ಇವತ್ತು ನಾನು ಯಾಕೆ ಮಾಡ್ತೀನಿ ಅಂದಿ?
ಮ ನೀ ಬಂದಿ ಅಲ್ಲ, ಹಳೆ ಹಳೆ ಉಣ್ಬೇಕಿಲ್ಲ.
ಯವ್ವ ಮಾಡಂಗ್ ಮಾಡ್ಯಾಳ, ಈಗ ಹಳೆ ಉಣ್ಬೇಕಿಲ್ಲ ಅಂತ.
ಏ ಹಂಗಿಲ್ಲ, ನಾ ಬಂದಾಗ ಒಮ್ಮೆ ನಾ ರೊಟ್ಟಿನ ಮಾಡಿದ್ರೆ ಕೇಳಕಿನ್ನ ನಾ ಮಾಡ್ದೇ ಇಲ್ಲ ಬಂದಾಗ ಒಮ್ಮೆ.
ಹಾ ಹೌದೌದು.
ಸುಮ್ಮ ಅವ್ರು ಮಾಡಿ ಈಗ ಹೆಂಗೆ ಕೂತೀನಿ.
ನೀನು ನಮ್ಮದು ಇನ್ನೊಂದು ಲುಕ್ ನೋಡ್ರಿ, ಈ ತರ ಇದ್ರೆ ಹೆಂಗಿರುತ್ತ ಇನ್ನೊಂದು ಪಾಪ ಆದ್ರ.
ಅವಳಿ ಜವಳಿ ಆಡ್ತಿದ್ದೆ ಅಂದ್ರೆ ಹಿಂಗ ಮತ್ತ ನೀವೊಂದ್ ನಾನೇ ಅಂದ.
ಹಾ, ಹೌದಲ್ಲ?
ಹ್ಮ್.
ಹೌದಲ್ಲ? ಜಾನು ಈಕಿ ಜಾನು, ನಮ್ಮ ಜಾನು.
ಜಾನು ಆಕಿನ ಹೆಸ್ರು ಜಾನು.
ಜಾನು ಸ್ಮೈಲ್ ಮಾಡ್ತಾಳ ನೋಡ್ರಿ ಈಕಿ. ಸ್ಮೈಲ್ ಮಾಡಿ ಜಾನು.
ಜಾನು ಜಾನು ಮುಕ್ಕೋತಾಳ ಆಕಿ, ನಿದ್ದಿ ಬಂದಾಳ.
ನಿದ್ದೆ ಬಂದಿದ್ಯೇನು ಜಾನು? ನಿದ್ದೆ ಬಂದ. ನೀವು ಯಾವಾಗ ನಿದ್ದೆ ಬರ್ತೀರಿ ಸರ?
ಅವ ಒಂದ್ ಗಂಟೆಗೆ ಹನ್ನೆರಡು ಗಂಟೆಗೆ.
ಒಂದು ಪಪ್ಪಿ ಕೊಳ್ಳೆ, ಒಂದು ಪಪ್ಪಿ ಕೊಡು. ಯಾರು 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 ಇಲ್ಲೋಡಗ ಒಂದು ಪಪ್ಪಿ ಕೊಡು ಕೊಡು ಕೊಡು. ಮರಾಠಿ ಬರಲ್ಲ ನಮಗ, ಇಂಗ್ಲೀಷ್ ಒಳಗೆ ಮಾತಾಡ್ಬೇಕು. ನೀ ಇಂಗ್ಲೀಷ್ ಕಲ್ತಿ ಇಲ್ಲ? ಏನದು ಈಗ ಹಾಕೊಂಡಿದ್ದು? ನೀ ಏನು ಹೇಳಕತ್ತಿದ್ದಿಲ್ಲ ಅತ್ತಿ?
ಇಂಗ್ಲೀಷ್ ಜರ್ಟಿ ಜಲ್ಟಿ
ಜರ್ಕಿ ಅಲ್ಲ, ಇದಕ್ಕೆ ಅನ್ನಿಲ್ಲ ಜರ್ಕಿ ಅಂತ.
ಹಾ,
ಅಲ್ಲಿ ಹೊರಗ್ ಒಂದ್ ಮಳಿ ಬಂದ ತೊಯ್ಯಂಗ ನೋಡ್, ನೀ ಹಾಕೋತಿದ್ದಲ್ಲ.
ಓ ಇದು ರೈನ್ ರೈನ್ ಕೋಟ.
ರಿನ್ಕೋಟ ರಿನ್ಕೋಟ
ಹಾ,
ಹಾ, ಯಾವ್ದೇ ರೈನ್ ಕೋಟ?
ರಿನ್ಕೋಟ್. ಹಾಂ, ರೈಕೋಟ ಅಲ್ಲ, ರಿನ್ಕೋಟ್ ರಿನ್ಕೋಟ್.
ರೈನ್ ಕೋಟ್, ರೈಕೋಟ್ ಅಲ್ಲ, ರಿನ್ ಕೋಟ್ ಅಲ್ಲ, ರೈನ್ ಕೋಟ್ ಅನ್ನ.
ರಿ ರೈನ್ಕೋಟ
ಹಾ, ರೈನ್ ಕೋಟ್.
ರಿನ್ಕೋಟ ತಂಡಿ ಹಿಂಗೆ ಅಂತಾರೆ ಅವ ಅಲ್ಲೇ.
ಇಂಗ್ಲೀಷ್ನಾಗ ಏನಂತಾರ? ಇಂಗ್ಲೀಷ್ನಾಗ ಏನಂತಾರ?
ನಮ್ಗೆ ಇಂಗ್ಲೀಷ್ ಪಂಗ್ಲೀಷ್ ಬರೋದಿಲ್ಲ.
ಮತ್ತ ಇನ್ನಾಗ ಏನೋ ಮಾತಾಡಿದ ಇಂಗ್ಲೀಷ್ನಾಗ?
ನಾ ಏನು ಮಾತಾಡೀನಿ?
ಮತ್ ನನ್ನ ಜೋಡಿ ಮಾತಾಡಂದಿಲ್ಲ ಇಂಗ್ಲೀಷ್ನಾಗ.
ಇಂಗ್ಲೀಷ್ನಾಗ ಅಂದಿಲ್ಲ, ಮರಾಠಿ ಮಾತಾಡಂದಿ ನಾನು.
ಮರಾಠಿ ಬರಲ್ಲ ನನಗೆ.
ಹಾಂ,
ನಾ ಮತ್ತೆ ಮಾತಾಡ್ತಾವ ನೋಡಿ ಇಂಗ್ಲೀಷ್ನಾಗ. ಆಗಳ ಏನೇನು ಅಂದೆ ಅಲ್ವೇ? ಸ್ಟೇಜ್ ಮೇಲೆ ಹೋದವ್ರಿಗೆ ಇಶ್ ಮಾಡ್ತಾರ ಅವರು, ಮಿಸ್ ಮಾಡ್ತಾಳ ಅಂತ ಹೋಗಿ.
ರೇನ್ಕೋಟ್
ಮತ್ತೆ ಅಗಳ ಮಧ್ಯಾಹ್ನ ಏನೋ ಅಂದ್ಲು ಬಜಿ ತೆಗಿಯೋತ್ನ್ಯಾಗ ಏನ ಅಂದೆ ಅಲ್ವೇ, ನೆನಪು ಬರವಲ್ತ.
ಏನ ಏನ ಟೆಸ್ಟ್ ಮಾಡಿ ನೋಡ್ತೀವಿ ಏನೋ ಅಂದ್ರ.
ಏನೇನು ಮಾತಾಡ್ತಾಳವ, ಇಂಗ್ಲೀಷ್ ಕಲಿಯಾಕತ್ತಾಳ ನಮ್ಮ ಅತ್ತಿ.
ಯಾರಂದ್ರ ನೀನ?
ಹ್ಮ್ ತಂಡಿ ಹಂಗೆ ಹಾಕೊಂಡು ನಿಂತು ಬಿಡದಾನ. ನಾವ್ ಹಾಕೋಲಿಲ್ಲ ನೋಡು ತಂಡಿ ಬಿಟ್ರ.
ಅಲ್ಲ, ಆ ನಂದು ಇದನ್ನ
ಯಾಕೆ ಮಾವ ಊಟ ಮಾಡಿದಿಲ್ಲ? ಕಪ್ ಏನಿದು?
ಹೊರಗೆ ಹೋಗ್ಬೇಕಪ್ಪ.
ಅಲ್ಲ, ತೊಗರಿದ ಊಟ ನಮ್ದು ಆಗೈತಿ. ಏನು ನನ್ನ ರೀ ಅಂತೀಯಲ್ಲ? ಹಾ ರೀ ಅಂತ ಬೇ ಸಣ್ಣ ಮಾಮ ನಾನು. ನಮ್ಮ ಅತ್ತಿ, ನಮ್ಮ ಗಿರಿಜಾ ಅತ್ತಿ ಅವರ ಹಸ್ಬೆಂಡ್ ಮಹಾರಾಷ್ಟ್ರ ಒಳಗೆ ಇರ್ತೀರಲ್ಲ ಮಾಮ. ಮತ್ತೆ ಯಾವಾಗ ಹೋಗೋದು ಊರಿಗೆ? ಸೌಂಡ ಬರವಲ್ತಲ್ಲ, ಮತ್ತೆ ಬರವಲ್ತು ಬೇ. ನನ್ ಕಿವಿ ಕೇಳೋವಲ್ಲ ಮಾತಾಡೋದು. ಅವೇ ಎತ್ತಿ ಸೌಂಡ ಬರವಲ್ತು, ಮಾತಾಡವಲ್ಲ ಜೋರಾಗ. ಮಾಮ ಯಾರೋ ಒಂದು ಚಡ್ಡಿ ನೋಡಿ ಒಣ ಹಾಕಿ. ಇಂಥ ಮಾಸಿಕ ನಮ್ಮ ನಮ್ಮ ಅತ್ತಿಗಂತ ನಡ್ದೈತಲ್ಲ.
ಹೌದು, ಹಿಡ್ಕಂದ್ರೆ ಏನು ನಡೀದೇ ಇಲ್ಲ.
ಹೌದವ, ಪಾಯಸ ಹತ್ತವ್ರಿಗೆ ಕೌಕ್ಕನ ಮಾಡುದು ಕುಕ್ಕನ ಮಾಡುದು.
ಕವಕನ ಮಾಡೋದು ಮಾತಾಡ್ಬೇಕು.
ನನ್ನ ಅಂತ ಇದ್ರ ಗೊತ್ತಾಕಿತ್ ನಿನಗ.
ಏ ಮಕ್ಕ ನೀನ್ ತಂದು ಹೋಗಿಸ್ಬೇಡ ಅಂದೆ.
ಏನು ಹೋಗಿಸ್ಬೇಡ.
ನೀ ಅಲ್ಲ, ನೀ ಬೇಕಾದವ್ರು ಬಂದ್ರು ಅಂಜು ಮಗಳಲ್ಲ ಅಂತ ಏನು ಹೇಳ್ತೇನ. ಹಾ, ಬೇಕಾದವ್ರು ಬರ್ಲಿ, ಪಿ ಎಸ್ I ಬಿಟ್ಟ ಇವ ಬರಲಕ್ಕ ಅಂಜುದಿಲ್ಲ,
ಹಾ ಒಟ್ಟ
ಸಾಧ್ಯ ಇಲ್ಲ.
ಹೆಂಗ್ ಬೇ ಐತಿ ಇದು? ಇಟ್ಟು ಧೈರ್ಯ ನಿನಗ, ಬಂಡ ಧೈರ್ಯ ಅನ್ಬೇಕ ಏನ್ ಇದಕ್ಕ?
ಅಯ್ಯೋ ಯಾ ಬಂಡದೇರೆ ಯಾಕ ನಮ್ಮ ನಮ್ಮ ಇದು ಔಸ್ ಅಂದ್ರೆ ಏನು?
ಹಾ, ಇದ್ ಇಟ್ಟು ಧೈರ್ಯ ಎಲ್ಲಿದ್ ಬಂತ?
ಹುಲಿ ಹುಲಿಯರ ಔಸ ಅದ ನಮ್ಮ.
ಹುಲಿಯರ ವಂಶ, ಅಂಶ ಅಲ್ಲ ಅದು ವಂಶ.
ಹಾ ಹಾ ಅದು ಬಂದ್ರ ಅದು
ಫಸ್ಟ್ ಈಗ ಅಂಶ ಅಂತ
ತಿಂದೇ ಬಿಡ್ತದ ಅದು. ಬಾಯಿ ಹಾಕಿತ್ತಂದ್ರ ಬಿಡದೆ ಇಲ್ಲ, ಅದು ಬಾಯಾಗ ಹಾಕೊಂಡೇ ಬಿಡ್ತದ ಅದನ್ನ.
ಬೇ, ನಿಮ್ದು ಹುಲಿಯರ ವಂಶ ಏನ್ ಹುಲಿಯರ ಅಂಶ?
ಔಸ.
ಹುಲಿಯರ ಅಂಶ ಅಂತ ನೋಡು, ಇಲ್ಲಿ ಐತ್ ನೋಡಗ, ಇದು ಹುಲಿಯರ ಅಂಶ.
ಹ್ಞೂ
ಹೆಂಗ್ ಹೋಗುತ್ ನೋಡು, ಹುಲಿ ಹೆಂಗ್ ಹೋಗುತ್ತ ಹಂಗೆ ಹೋಗುತ್ತ ಅದು
ಅಕ್ಕಿ ಬೇರೆ ಹುಟ್ಟ್ಯಾಳ, ನಾ ಬೇರೆ ಹುಟ್ಟಿನಿ.
ಅಂತ ಕರಿತಿ.
ಏನ್ ಕರೀಲಿ, ಏನಂತ ನಾ ಹುಡುಗ ಹೋದ್ರಿನಲ್ಲ.
ಇನ್ನ ಏನಂತ ಕರ್ದಿ? ಪಜ್ಜು ಹುಡುಗ ಹೋದ್ರಿ ಅಣ್ಣ ಕರಿ ಇನ್ನೊಂದ್ಸಲ ನಿಮ್ಮ ಯಜಮಾನ್ರಿ ಕರಿ.
ಹಾ ಏ ಏ ಯಜಮಾನ ಬಾ. ಮತ್ ನೀವು ಒದ್ರ
ಈಗ ನೋಡು ಮಾಮ, ಎಷ್ಟು ಪ್ರೀತಿಲೇ ಕರಿಯಾಕತ್ತಾಳ.
ನೀವು ಒದ್ರ ಅಂದಂಗೆ ಒದರ್ತೀನಿ. ಬರ್ರಿ ಆಯ್ತಾ, ಮತ್ತೆ ಬರ್ರಿ.
ಈ ಗಂಡನ ಹೆಸರು ಏನೋ ಒಡಪಾಯಿ ಕೇಳ್ತಾರಲ್ಲ, ಹೇಳ.
ಅಯ್ಯೋ ಅಯ್ಯೋ
ಹ್ಮ್, ಹೇಳ ಹೇಳ.
ಮೊದಲ ನೀವು ಹೇಳ್ರಿ.
ನಾವ ನಮ್ಗ ಅವೆಲ್ಲ ಗೊತ್ತೇ ಇಲ್ಲ ಈಗ.
ಹಾ ಯಾಕೆ ಗೊತ್ತಿಲ್ಲ?
ನಮಗೆಲ್ಲ ಅವಕ್ಕೆ ಹೆಸರು ಹಂಗೆಲ್ಲ ಗೊತ್ತಿಲ್ಲವ ನಮಗ.
ಎಲ್ಲ ಗೊತ್ತ. ಮೊದಲ ನೀವು ಹೇಳ್ರಿ, ಹಿಂದಗಡೆ ನಾ ಹೇಳ್ತೀನಿ.
ಏ ಏನ್ರ ಒಂದ್ ಹೇಳ ನೀನು.
ಹಾ
ನೀ ಹೇಳ.
ನಾ ಏನ್ ಹೇಳಿ, ನನಗೆ ಗೊತ್ತಿಲ್ಲವ.
ಈಗ ಆಕಿದು ನೀ ಹೇಳು, ನಿಂದ ಅಕ್ಕಿ ಹೇಳ್ತಾಳ.
ಹಾ
ಕರೆ ಹಂಗೆ ಹೇಳಕ್ ಮತ್ತ.
ಇಲ್ಲ, ಒಂದ್ ಹೇಳ್ತೀನಿ, ಸುಮ್ ಕಾಮಿಡಿ ಹೇಳ್ತೀನಿ, ಅದು ಹೇಳಲೇ ಬೇಡ ಏನ
ಹಾ
ಯಾವ
ಸುಮ್ಮ ಒಂದು. ಅಮಾಸಿ ಕತ್ಲ ಅಮಾಸಿ ಕತ್ಲಿ ಏನೋ ಚತ್ಲಿ, ನನ್ನ ಗಂಡನ ಹೆಸರು ಕೇಳಿದವ್ರ ಹೆಣ ಎತ್ಲಿ ಅಂತ ಎಲ್ಲೇ ವಿಡಿಯೋ ಒಳಗೆ ನೋಡಿದ್ನಿ ಅದನ್ನ. ಹೇಳ್ಬಿಡು ಹಂಗ ನಿನ್ ಗಂಡನ ಹೆಸರು ಕೇಳಿದ್ರ ಹೇಳ್ದೆ ಆಯ್ತ. ಒಂದ್ ಯಾವ್ದಾರ ಹೇಳ, ನೀ ಹೇಳ್ದೆ ಐತಿ ಒಡಪಾಯಿ ಗಂಡನ ಹೆಸರು ಹೇಳ.
ಎಲ್ಲಿ ಹೇಳಕ್ ಜ್ಞಾನ.
ಹೇಳ ಒಡಪಾಕಿ ಪ್ರೇಮು ಅಂತ ಒಡಪಾಕಿ ಹೇಳ.
ಮಾಡ್ಕೊಂಡ ಗಂಡದ್ ಬಿಟ್ಟು ನಡ್ಬರ್ಕ ನಾ ಒಂದ್ ಹೆಸರು ಹೇಳ್ಕೊತ ಕುಂದ್ರು.
ಫಸ್ಟ್ನೇ ಗಂಡನ ಹೆಸರು ಹೇಳ್ಬೇಕ ಇಲ್ಲಿ. ಹಾ, ಎಲ್ಲ ಮಾಮ ಎಲ್ಲ ಮಕ್ಕೊಂಡಾನ? ಮಾಮ ಮಕ್ಕೊಂಡ್ಯಾ? ಎಷ್ಟು ಜಲ್ದಿ ನಿದ್ದೆ ತಿನ್ನಾಗಿರ ಫೋನ್ ಒಳಗೆ ಮಾತಾಡಕತ್ತಿದ್ದ?
ಬಸಣ್ಣ ಒದರ್ತಾನ.
ಬೇ ನೀ ಹೇಳ್ತೆ ನೀ ಹೇಳ್ತಿ ಯಾರು ಹೇಳ್ತೀರಿ ಹೇಳ್ರಿ ಪಟ್ಟ ನನಗ. ಈಗ ಈಗ ಇಲ್ಲ ಇನ್ನೊಂದು ಗಂಡನ ಹೆಸರು ಹೇಳ್ಬೇಕನ್ನ ಹಿಂಗ ಗೋನೆತ್ತಾನ ಅಣ್ಣಗ.
ಚಂದ ಹೇಳ್ತಾಳ, ನಾನು ಹೇಳ್ತೇನೆ ಅಂತೇಳಿ ನೋಡಕತ್ತಾನ.
ಹೇಳ್ಬೇ ನೀನ.
ಅಯ್ಯ ನಾ ಏನ್ ಹೇಳ ಅಕ್ಕಿ ಹೇಳ್ಸುವ.
ಯಾಕ ಅಟ್ ನಾಚಿಕೆ?
ಏ ನಾಚಿಕೆ ಅನ್ನಕ ಅವೇನ್ ರೊಕ್ಕ ಕೊಡ್ ಕೊಡ್ಕೊಂಡ್ ಬಂದೀವನ್ ಬಿಡು.
ಇಲ್ಲ ಈಗ ಮಾಮ ಒಳಗ್ ಮಕ್ಕೋತೆ ಹೊರ ಮಕ್ಕೋತೆ? ಒಳ ಮಕ್ಕೊಳಲ್ಲ, ಒಳ ಮಕ್ಕೊಳಲ್ಲ ಅಂತ ನೋಡ್.
ಏ ಇಲ್ಲಿ ಆಶಾ ಬಾ ಈ ಕಡೆ.
ನಡಿಬೇ ನಾವಿಬ್ರು ಒಳ ಮಕ್ಕಳು ನಡಿ.
ನಡಿ.
ಏ ದೀಪ, ನೀನ ಅಕ್ಕನ ಜೋಡಿ ಅಲ್ಲಿ ಒಳ ಮಕ್ಕೋ, ನಾವಿಬ್ರು ಇಲ್ಲಿ ಒಳ ಮಕ್ಕೋತೀವಿ.
ನಮ್ಮ ಅವ್ವನ ಹಂಗೆ ಕತ್ತಿದೆ ಅಂತ ಅಲ್ಲ ನಗ್ತಿದ್ದೆ ನಕ್ಕೋಡಿ.
ಹೇಳ್ಬೇ ನೀ ಏನು
ಆ ನಮ್ಮ ಅವ್ರಿಗೆ ಹಂಗೆ ಕತ್ತಿದ ಅನ್ನಕ್ ಬರದಿಲ್ಲ.
ಅಲ್ಲ ಹಂಗ್ಯಾಕೆ ಏನ್ರ ಅಂದ್ರ ಅಂತಾಳಕಿ, ಏನು ಅನ್ಲಾರ್ದ ಏನಂತಾಳ?
ಎದಕ್ಕೆ
ಏನಾತ ಹಂಗಂದ್ರ? ಏನಂದೆ ಅನ್ನಕ್ಕೆ ಏನಂದೆ?
ಮತ್ತ ನೀ ಇಲ್ಲಿ ನಿಮ್ಮ ಅಕ್ಕನ ಜೋಡಿ ಮಕ್ಕೋ, ಅಲ್ಲಿ ನಾವು ಅಲ್ಲಿ ಮಕ್ಕೋತೀವಿ ಅಂದ್ರೆ ಹೆಂಗ?
ಅಲ್ಲ, ಏ ಮಗಳು ಬಿಟ್ಟು ಕಿಸಿ ಅತ್ತಿ ಬಾಯ್ತಿರಲ್ಲ ಸಣ್ಣ
ಏನಾತ ಹಂಗಂದ್ರ?
ನೋಡು.
ಹತ್ತಿನ.
ಬೇ ನಾ ಏನಂದೆ ಮಕ್ಕೋಬೇಕು, ಏನ್ ತಪ್ಪದ್ರಾಗ? ಅಯ್ಯೋ ನೋಡ್ರಿ ಹೇಳಕತ್ತಾಳ ನೋಡ್ರಿ ಫೈನಲ್. ಹಾ
ಅರ್ಧ ರೊಟ್ಟಿ ಅಂಬ್ರಿ ಕಾಳು ಅರಮನೆ ಕುಂತ ಅರಬಟ್ಟು ಮಾಡ್ತಾನ ಪ್ರೇಮಿ.
ಹಾ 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 ಹೇಳಿದ್ಯಲ್ಲ ಲಾಸ್ಟಿಗೆ ಅದನ್ನ ಹೇಳಿದ್ಯಲ್ಲ, ಕರೆ ಬಿಡು.
ಆಯ್ತಾ?
ನೀವೊಂದು ಹೇಳ್ಬೆ, ಖುಷಿ ಆಗತ್ತೆ ನನಗೆ, ಹೋಗಿ ಮುಖತ್ ನಾನು ಟೈಮ್ ಆಗೈತಿ. ಇರ್ಲಿ ಹೇಳ.
ಆರು ಮೊಳ ಅಂಗಿ, ದೀಡ್ ಮೊಳ ಕಿಸೆ, ದೀಡ್ ರೂಪಾಯಿ ಇಟ್ಕೊಂಡ್ ದಿಮಾಕ್ ಮಾಡ್ತಾನ ಪ್ರೇಮ ಕುಮಾರ್.
ಹಾ ಹಾ ದೀಡ್ ರೂಪಾಯಿ ಒಂದು ದಿಮಾಕ್ ಮಾಡ್ತಾನ. ಕನ್ನಡದಾಗ ಉತ್ತರ ಕೊಡ್ತೀನಿ, ಕನ್ನಡದಾಗ ನಾ ಉತ್ತರ ಕೊಡ್ತೀನಿ, ನೀನ್ ಅದಕ್ಕೆ ಕೊಳ್ಳಿ ನನಗೆ ಮರಾಠ್ಯಾಗ ಮಾತಾಡ.
ಅರ್ಥ ಆಗತ್.
ಆಗ ಏನ್ ಕಲ್ಸದ್ನ?
ಕಲಸ ಒಂದೆರಡು ನೋಡು, ಎಲ್ಲಾ ಭಾಷೆ ಕಲಿಬೇಕಂತ ಮನುಷ್ಯ ಪಟಕ್ಕನೆ ಮಹಾರಾಷ್ಟ್ರ ಮಹಾರಾಷ್ಟ್ರ ಹೋದಾಗ ಬರ್ತ.
ಅಲ್ಲಿ ನಡಿ,
ಹಾ ಊಟ ಆತನ್ ಬೇ ಐತಿ,
ಆರಾಮದಿರಪ್ಪ, ಹೆಂಗ್ ಅಂತ ಹೇಳ ನಿಮ್ಮ ಮಾತ್ನೆ.
ಅಲ್ಲಿ ನಡಿ, ಅಲ್ಲಿ ಅಲ್ಲಿ ಮಹಾರಾಷ್ಟ್ರ ನಡಿ, ಕಲಿಸ್ತೇನೆ.
ಊಟ ಆತ ಐತಿ, ಎಲ್ಲಿ ನಡೀಲಿ ಹೇಳ? ಮಹಾರಾಷ್ಟ್ರ ಕಲಿಯಾಕ ಮರಾಠಿ ಕಲಿಯಾಕ ಮಹಾರಾಷ್ಟ್ರ ಬರ್ಬೇಕನ?
ಹ್ಞೂ ಮತ್ತ
ಹಿಂಗೆ ಹೇಳಿ ಯಾರಿಗಾರ ಇಲ್ಲಿ
ಅಯ್ಯ ಮತ್ತೆ ಏನ್ ಇಲ್ಲೇ ಕುಂತಲ್ಲ ಭಾಷೆ ಬರ್ತಾವ ನೀನು?
ಕ ಕಲ್ತ್ರೆ ಬರ್ತಾವು. ಯಾಕೆ
ಏನ್ ಕ ಅಯ್ಯ ಯಾರು ಮಾತು ಹೇಳಿ ಕೇಳ ಕೇಳ ಯಾರು ಮಾತು
ಎರಡು ಮಾತಾಡು.
ಎಷ್ಟು ಬಿಲ್ಡಪ್ ಮಾಡ್ಕೊಡ್ತೀವಿ ಅತ್ತಿ ಮರಾಠಿ ಮಾತಾಡಕ?
ಈಗ ನಾವು ಮಾತಾಡಿದ್ರ ಈಗ
ಅಲ್ಲ, ಮರಾಠಿ ಮಾತಾಡಕ್ ಇಟ್ಟು ಬಿಲ್ಡಪ್ ನಿನಗೆ ಒಬ್ಬಾಕಿಗೆ ಬರ್ತಾವಂತ ಏನ?
ಮರಾಠಿಗ ನಿಮ್ ಗಂಡನಾರ ಹೋದ್ರ ಮರಾಠಿಗ.
ಹಾ ಹೋದ್ರ ಹೋದ್ರ ನೀವ್ ಹೋದ್ರ ಅಂದ್ರ ಅವನ್ ಹೋದ್ರಿ ನೋಡು.
ಆ
ಆಗಳ ಸುಟ್ಟ ಆತ ಹಾಸ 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 ಅಂತ ಹೇಳಕತ್ತ.
ಅವ್ನ್ ನಿದ್ದೆ ಬಂದದ ಅವನು. ಇಲ್ಲೇ ಬಾರಪ್ಪ,
ಮರಾಠಿ ಒಳಗ್ ಕರಿ.
ಇಲ್ಲಿ ಆಶಾದ ಬಾ.
ಹಾ ಅದನ್ನೇ ಇಲ್ಲ ಹಶದ್ ಬಾ ಅಂತ ಕರಿ ಮರಾಠಿ.
ಯಾವ್ದನ ಎರಡು
ಹ್ಮ್ ಹಿಂಗ್ಯಾಕ್ ಮಾಡ್ತಾಳೆ?
ಇಲ್ಲ, ಲಾಸ್ಟ್ ಮಕ್ಕನ
ಮಾತಾಡ.
ಹಾ ಹಾ ಅನ್
ಇಲ್ಲಿ.
ಏ ಪಜ್ಜು
ಹಾ ಪಜ್ಜು ಗಂಡಗ ಪಜ್ಜು ಅಂತ.
ಗಾಡಿ ಯಾಕಲ್ಲಿ ಬಿಡಲ್ಲ.
ಹಾ ಹೇಳ ಆಯ್ತು, ಮರಾಠ್ಯಾಗ ಕರಿ.
ಮರಾಠಾಗ ಮಾತಾಡ್ಬಿಡು ಹಾಗೆ.
ಹಾ ಅಯ್ಯೋ ಬಾಯ್ ಬಿಟ್ಟು ಹೇಳಕತ್ತೀನಲ್ಲ, ಇಲ್ಲಿ ಹಸಿನಿ ಮೊಕ್ಕವ ಅಂತ ಮರಾಠ್ಯಾಗ ಹೇಳ.
ಏನ್ ಮಾತಾಡ್ಲಿಲ್ಲ ಮರಾಠಾಗ? ಹ್ಮ್ ಹ್ಮ್ ಪಜ್ಜು
ಸುಮ್ರೆ ನಗಬೇಡ. ಮಾತಾ ಮಾತಾಡವ ಅಂದ್ರೆ ಹೆಂಗ್ ಮಾಡ್ತಾವ ನೋಡು. ಮಾತಾಡ್ಬೆ ಮರಾಠ್ಯಾಗ ಕರಿ, ಇಲ್ಲಿ ಬಂದು ಮೊಕ್ಕೋ ಅಷ್ಟೇ.
ಏನ್ ಮಾತಾಡ್ಲಿ ಬಿಡ.
ಸರಿ, ಫೋನ್ ಹಿಡ್ಕೊಂಡು ನಿಂತಾನ.
ಹಾ ನೋಡಲ್ಲ, ಇಲ್ಲ ನೀ ಹೇಳೋ ಮಟ್ಟ ಹಿಡ್ಕೊಂಡಿರ್ತ ನಾನು.
ಯಾಕೆ ಹಿಡ್ಕೊಂಡಿದ್ರ ಅದಕ್ಕೆ ಬಿಡು. ಏನ್ ನೀನು ಒಂದು ಭಾಷೆ ಕಡೆಗೆ ನಿಮ್ಮವ್ ಮಾತಾಡೋ ಭಾಷೆ ಮಾತಾಡವು.
ಹ್ಮ್ ಏನಂತ ಹೇಳಿ,
ಮಾತಾಡ್ತಾರ ಬಿಡು.
ಹಾ
ಏನಂತ ನಾ ಏನಂತ ಹೇಳ್ಬೇಕು ಹೇಳ್ತೀನಿ, ನೀ ಹೇಳ, ನಾ ಹೇಳಂದಿ ನೀ ಹೇಳು.
ಒಂದು ತಿಳಿದು ಅಂದ್ರೆ ನಾನು ಅದಕ್ಕೆ ಒಳ್ಳೆ ಮಾತಾಡ್ತೀನಂತ.
ಲವಾಣ್ಯಾಗ ಮಾತಾಡ ನಾನು ತಿಳಿತಾವ ನಿನಗ?
ಮಾತಾಡೋದು ಮಾತಾಡ.
ತಿಳಿತಾವ ಮಾತಾಡಕ ಒಳಬೇಕಲ್ಲ ನಾಲಿಗೆ ಪಟ.
ನೀ ಮರಾಠಾಗ
ಹೌದಾ, ನೀ ಮರಾಠ್ಯಾಗ ಹೇಳ.
ಏನಂತೇಳಿ ನಮ್ಮ ಮರಾಠಿ
ತೋ ನಾ ಮರಾಠಿ ವಾತೆ ಕರ್ಕೆ ರೋಜು ಕತ್ರ ನಾಟಕ ರೀ ಚಿಕ್ಕರೆ ನಾನು ಕಾಯ್ತವನು.
ನೋಡಿ ಚಿಕ್ಕನಾಗ ನೀನು ಮರಾಠಿ ಹೇಳಂದ್ರೆ ಎಷ್ಟು ನಾಟಕ ಮಾಡ್ತೀರಿ ನೀ ಅಂದ್ಯಾನ?
ಹಾ ಮರಾಠಿಗೆ
ಆ
ಹಾ, ಅದನ್ನ ನೀ ಒಳ್ಳೆ ನಾವು ಮರಾಠಾಗ
ಮಾತಾಡೋನಾಗತ್, ನೀ ಎಷ್ಟ್ ಇದು ಮಾಡಾಕತ್ತಿಯಲ್ಲ.
ಹ್ಮ್
ನೀ ಹೇಳ, ನಾಟಕ ಮಾಡಾಕತ್ತಿಲ್ಲ ನಾನು, ನಾಟಕ ಕಂಪ್ನಿ ಕೈಲಿ ನಾನು ಅಂತ ಹೇಳ.
ಹ್ಮ್ ಹ್ಮ್ ನಾ ಹೇಳ
ಹ್ಮ್ ಹೇಳ.
ಇನ್ನೊಂದು ಹೇಳು.
ಹೊಗ್ಗ ಬೇ ಮರಾಠಿ ಮಾತಾಡ ಏನ್ ಮಾಡಿ ಬಿಡ. ಅವನ ಎಕ್ಸ್ಪ್ರೆಷನ್ ನೋಡ್ರಿ ಹೆಂಗ್ ನೋಡಕತ್ತಾನ. ಏನ್ ನೋಡ್ತೀಯ ಇಲ್ಲಿ? ಅವಳ ಮುಖದಲ್ಲಿ ಏನ್ ಕೋತಿನ ಕುಣಿತಾ ಇದೆ.
ಕುಡಿತೀರಿ ಬನ್ನಿ.
Good morning guys.
Good morning guys.
ಯಾರು ಗುಡ್ ಮಾರ್ನಿಂಗ್ ಅನ್ನಪ್ಪ. ಯಾಕ
ಓ, ಖಾಲಿ ಹೊಡ್ಕೊಂಡ್ ಜನ್ ಜನ್ ಮಾಡತ್ತಾನಾಗ. ಅಬ್ಬಾ, ಡ್ಯಾನ್ಸ್ ಮಾಡತ್ತೇನ್ಲೇ ಮಗನೇ?
ಸೌಂಡ್ ಮಾಡ್ತಾ ಇರ್ಬೇಕು ಅಂತ ನಾವು.
ಡ್ಯಾನ್ಸ್ ಮಾಡತ್ತೀನಿ.
ಆರವನ್ ಸರಿ ರೆಡಿ ಆಗೈತಿ ಸರಿ. ಬೆಲ್ಲ ಹಾಕಿ ಏನವ್ರ
ಹ್ಮ್ ಉಪ್ಪು ಹಾಕಿ ಒಂದ್ಸಲನು ಮಾಡಿಲ್ಲ, ಮಾಡ್ಬೇಕು.
ಎಡ್ಡು ಟೇಸ್ಟ್ ಮಾಡಿಸ್ಬೇಕು ಅವ್ರಿಗೆ.
ಹ್ಮ್ ಸ್ವೀಟ್ ತಿಂತಾನಲ್ಲ, ಅದಕ್ಕೆ ತಿನ್ಲಿಲ್ಲ ಅಂದ್ರ ಏನ್ ಮಾಡ್ಬೇಕು? ಎರಡು ಟೇಸ್ಟ್ ನೋಡಿಸ್ಬೇಕು.
ಕುಂಚಿ ನೋಡ್ರಿ ಹೆಂಗ ಹಾಕಿ ಅಂತ ಎಷ್ಟು ಚಂದ ಕಾಣಕತ್ತಾನ. ಆರು ಮಗನೇ ಇಲ್ಲಿ ಆಡಕತ್ತಾನಲ್ಲ, ಅಳವಲ್ಲ ಭಾಳ.
ಭಾಳ ಅಳಕತ್ತಿಲ್ಲ.
ಹ್ಮ್ ತಳಗ ಆಡಕತ್ತಾನ.
ರಾತ್ರಿ ರಾತ್ರಿ ಜಾಸ್ತಿ ಎದ್ದಿಲ್ಲ, ಒಂದೇ ಕಡೆ ಮಕ್ಕೊಂದಾನ.
ಒಬ್ರಾಗನೊಬ್ರು ಎತ್ಕೊಳ್ಳೋದು ಎತ್ಕೊಳ್ಳೋದು. ಹಾ
ಊರಾಗ ಆದ್ರ ಈ ಕಡೆ ಈ ಕಡೆ. ಆ
ಬಂದವ ಬಂದವ ದೀಕ್ಷಾ ಬಂದವ.
ರಬರಿಕಿ ರಬರಿಕಿ ಯಾರ ಹಾ ಮಕ್ಕೊಂಡಿದ್ದಕ್ಕ ಹತ್ತಿಲ್ಲ.
ಹತ್ತಿಲ್ಲ.
ಯಾರ ಕಡೆನೂ ಹೋಗಲ್ಲ ನೋಡಿ ಹುಡುಗಿ ದೀಕ್ಷಾ. ಎದ್ನಂದ್ರ ಅಳತಾಳ.
ಒಂದ್ ವಿಡಿಯೋ ಮಾಡ್ಯಾನ.
ಒಂದು ವಿಡಿಯೋ ಮಾಡಿದ್ನಲ್ಲ ಇಲ್ಲಿದ್ದಾಗ, ಅವಾಗಿಂದ ವಿಡಿಯೋ ಇಕ್ಕಿನ ಜೋಡಿನೇ. ಈಗ ನೋಡ್ರಿ ಎರಡು ದೊಡ್ಡ ಕೈ.
ಅಲ್ಲಡಿ ಹೋಗಿ
ತಿನ್ನು ತಿನ್ನು ಮಗನೇ ತಿನ್ನು. ತಿನ್ನಕತ್ತಾನ?
ಹಾ ಇಲ್ಲ, ಸುಡಾತೈತಿ ಸ್ವಲ್ಪ.
ಯಾಕೆ ಬೇ, ಯಾಕೆ ಕರೆ ಆಗತ್ತಿ? ನಾನು ಬಿಟ್ಟ ಇರಲ್ಲ ಅಂತ ಒಟ್ಟ.
ಹೌದಪ್ಪ, ನೀನ್ ಬಿಟ್ಟಿರಕ್ಕಾಗಲ್ಲ.
ಹಾ ಇಲ್ಲ, ಈಗ ಎಲ್ಲಿ ಹೋತಿ?
ತಿಂತ್ರಿ ಗೊತ್ತ್ರೆ.
ಏನೋ ಮೀಟಿಂಗ್ ನಡ್ಸಿರಲ್ರಿ ಮಾವ್ರ, ಏನೋ ಮೀಟಿಂಗ್ ನಡ್ಸಿರಲ್ಲ,
ಏನಿಲ್ಲಪ್ಪೋ, ಯಾವ ಮೀಟಿಂಗ್?
ಏನೋ ನಡ್ಸಿರಿ ಹೇಳ. ಬಿಡ್ಬಮ್ಮ ಇನ್ನೊಂದ್ಸಲ.
ಯಾಡಂದ್ರೆ ಬೇಡ ಅಂದ್ರ ನನಗೆ.
ಏ ಯಾಡ್ ಇರ್ಲಿ,
ಅಲ್ಲಪ್ಪ, ನಾ ಆಡಪ್ಪ ಆಡಪ್ಪ.
ಇಲ್ಲ ಬರೇ ನೀ ಔಷಧ ತಗೊಂಡಾಗ ಅಟ್ಟೆ ಆಡಿದ್ರಿ ಹೆಂಗ?
ಏ, ಅದು ಹುಷಾರಿದ್ರೆ ಬರ್ತದೆ ಆಡೋರು.
ಔಷಧ ಇಲ್ಲ ಬರಲ್ಲ. ಈ ಔಷಧಕ್ಕೆ ಬರೇ ಬಿಡಿ ಹಚ್ಬಾಡ್ತಡಿ. ಒಂದ್ಸಲ ಆಡ ಆಡ, ನೀ ಒಂದೇ ಸಲ ಆಡ, ಒಂದ್ ಲೈನ್ ಆಡು ಸಾಕು.
ಏ ಬೇಡ ಬೇಡ ಬೇಡ, ಏ ಬೇಡ ಬೇಡ ಬೇಡ, ನಾ ಈಗ ಆಡ್ತೀನಿ.
ನೋಡ್ರಿ ಅಲ್ಲಿ ನೀವು ನೆನಪೈತಿ ನಿಮ್ಗೆ. ಸರ್ ಔಷಧ ತೊಗೊಂಬಂದು ಭಾರಿ ಆಡ ಆಡಿದ್ರು ಸುರಪುರ್ ಸಂತೆ ಅಂತ. ಎತ್ತಿ ನೀ ಬೆಳಗದ್ಯಾ ನಾ ಬೆಳಗದಿನ?
ಅಯ್ಯ, ನೀನೇ ಬೆಳಗದೀನಿ.
ನೀ ಯಾಕೆ ಬೆಳಗಾಗಲ್ ಬೇ? ದೇಶ ಬಿಟ್ಟು ದೇಶದಾಗಿದ್ರು ಬೆಳ್ಳಗಾಗಿ ಬರ್ತಾರ.
ನಮ್ದು ಗಟ್ಟಿ, ನಮ್ದು ಗಟ್ಟಿ ಬಣ್ಣ ಅದ.
ನಮ್ದು ಗಟ್ಟಿ ಬಣ್ಣ ಐತ್ ನೋಡಿ, ಹೆಂಗ್ ಬೆಳ್ಳಗಾಗಿ ನಾನು ಬೆಂಗ್ಳೂರ್ಗೆ ಹೋಗಿ.
ನಿಮ್ಮದು ಗ ನಿಮ್ಮದು ಗಟ್ಟಿ ಬಣ್ಣ ಇಲ್ಲ.
ಅಲ್ಲ ಬೆಂಗ್ಳೂರ್ಗೆ ಹೋಗಿ ನೋಡಿ ಹೆಂಗ್ ಬೆಳ್ಳಗಾಗಿ ಬಂದೀನಿ.
ನಾವು ಬಿಸಿಲಾಗ ಹೋದ್ರೂ ನಾವು ಕರ್ಗಾಗೋದಿಲ್ಲ, ಮನ್ಯಾಗಿದ್ರ ಬೆಳಗಾಗೋದಿಲ್ಲ.
ಹಾ ಹಾ
ನಿಂದೇ ಬೇರೆ, ನಮ್ಮದೇ ಬೇರೆ.
ಅದ ಹೆಂಗ್ ಬ್ಯಾರೆ
ಅದು ಹಿಂಗ ಬ್ಯಾರೇನ ಅದ, ನಿಂದ ಬ್ಯಾರೇನ ಅದ ಅಂತೇಳಿ
ಅಲ್ವೇ? ಏನ್ರ ಬ್ಯೂಟಿ ಪ್ರಾಡಕ್ಟ್ ಹಚ್ಚಿ ಬ್ಯೂಟಿ ಮೇಂಟೈನ್ ಮಾಡ್ಬೇಕು ನೀನು.
ಏನ್ ಮಾಡ್ಬೇಕು ಹೇಳ. ತೋರ್ಸ್ ತೋರ್ಸರ ತೋರ್ಸ್ ಒಂದ್ ಜರ ಏನ್ ಹಚ್ಕೋಬೇಕು ಏನಿಲ್ಲ,
ಮಾಮನ್ ಇಂಪ್ರೆಸ್ ಮಾಡ್ತಿರ್ಬೇಕು ನೀನು ಹಂಗ. ಅಲ್ಲ ಮಾಮನ್ ಇಂಪ್ರೆಸ್ ಮಾಡ್ಬೇಕು ಹಂಗ.
ಹೆಂಗ್ ಮಾಡ್ಬೇಕು?
ಇಂಪ್ರೆಸ್ ಅಂದ್ರೆ ಏನ್ರ ಗೊತ್ತೈತಿ ಇಲ್ಲ?
ಇಲ್ಲ ಮತ್ತೆ ಹೇಳಂತ ಹೇಳೋದಿಲ್ಲ.
ಮತ್ತೆ ಹೆಂಗ್ ಮಾಡ್ಬೇಕಂತೀಯಲ್ಲ?
ಹ್ಞೂ, ಮತ್ತ ನೀ ಹೇಳ್ತಂದ್ರ ನನಗೆ ಮಾಡಕ್ ಬರ್ತದ.
ಈಗ ಅಲ್ಲಿ ಮಣ್ಣು ನೋಡಲ್ಲಿ, ಅಲ್ಲಿ ಅಲ್ಲಿ
ಎಲ್ಲಿ? ಏ
ಅಲ್ಲಿ ಹೊಂಟೈತಿ ಎಲ್ಲಿ ಅಂತ. ಬಾಯ್ ಮಾಡ್ಬಿಡು, ವಾಪಸ್ ಯಾವಾಗ ಸಿಗ್ತೇನ ನಮ್ಮ ವಿಡಿಯೋ ಒಳಗೆ ಯಾವಾಗ ಕಾಣ್ತೇನೆ ನೀನು? ಬಾಯ್ ಮಾಡ್ಬಿಡು ಎಲ್ಲರಿಗೆ.
ಏನ್? ಹಾಂ, ಬಾಯ್.
ಹಾ ಬಾಯ್ ಮಾಡ.
ಹ್ಮ್.
ಹೌದು, ಊರಿಗೆ ಹೊಂಟಿವಿ ನಾವು ಇವತ್ತ ಲಾಸ್ಟ್. ಅದಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ. ವಿಡಿಯೋ ಆರೋ ಬಾಯ್ ಮಾಡು, ಬಾಯ್ ಬಾಯ್ ಮಾಡಿ.
ಬಾಯ್.
ರೆಡಿ ಹಾಕತ್ತಾರ ಮೇಡಮ್ ಅವರು. ಬಾಯ್ ಮಾಡ್ಬಿಡಿ ಐತಿ. ಮತ್ತು ನಾಳೆಯಿಂದ ನಮ್ಮ ವ್ಲಾಗ್ಗಳು ಕಾಣಲ್ಲ ಇನ್ನು, ಇವತ್ತೇ ಲಾಸ್ಟ್. ಎಲ್ಲರೂ ಭಾಳ ಇಷ್ಟಪಟ್ರ ನಿನಗೆ.
ಬಾಯ್ ಬಾಯ್.
ನಿಮ್ಮ ಅತ್ತೆಯಾರು ಭಾರಿ ಅದಾರ ಅಂದಾರ ನೋಡು. ಬಾಯ್ ಮಾಡ್ಬೇ.
ಬಾಯ್ ಮಾಡಿದ್ನಲ್ಲ.
ಹಂಗ ತಲಿ ಕೋತ.
ಬಾಯಪ್ಪ ಎಲ್ಲರಿಗೆ.
ಹಾ, ಬಾಯ್ ಗೈಸ್.